ನಮಸ್ಕಾರ ರೀ. ಇವತ್ತು ಮನೆ ಎಲ್ಲರೂ ಹೊರಗೆ ಹೋಗಿದ್ವಿ. ರಾತ್ರಿ ಊಟಕ್ಕೆ ಏನು ಮಾಡೋಣ ಅಂಥೇಳಿ ವಿಚಾರ ಮಾಡ್ಬೇಕಾದ್ರೆ ಯಾವ್ದಾರ ಒಂದು ಒನ್ ಪಾಟ್ ಮೀಲ್ ಮಾಡೋಣ ಅಂಥೇಳಿ
ಮನ್ಯಾಗ ಏನೇನು ಕಾಯಿಪಲ್ಲೆ ಐತೆ ನೋಡ್ಕೊಂಡು ಟಮಾಟ ಇದ್ದವು ರೀ, ಹಿಂಗಾಗಿ tamato bath ಮಾಡಿಬಿಟ್ಟೆ ನೋಡಿರಿ ನಾನು.
ನೋಡಿರಿ, ಈಗ ಒಂದು 3 ಪಾವ್ನಷ್ಟು ಅಕ್ಕಿ ತೊಗೊಳಕತ್ತೀನಿ ನಾನು. ಒಂದು ನಮ್ಮ ಮನ್ಯಾಗ ಒಂದು 6 ಜನ 7 ಜನ ಅದೀವಿ ರೀ ನಾವು. ಹಿಂಗಾಗಿ ಒಂದು 3 ಪಾವು ಅಕ್ಕಿ ತೊಗೊಂಡಿನಿ. ಕ್ಲೀನಾಗಿ ತೊಳೆದು ನೆನೆ ಹಾಕ್ಕೊಂಬಿಡ್ತೀನಿ ರೀ ಒಂದು 10 ನಿಮಿಷ. ಎಲ್ಲ ಕಟಿಂಗ್, ತರಕಾರಿ ಎಲ್ಲ ಕಟಿಂಗ್ ಮಾಡ್ಕೊಳತ್ರಿಗೆ ಸ್ವಲ್ಪ ನೆನಿತಾವು ಅಕ್ಕಿ. ನೋಡಿರಿ, ನಾನು ಒಂದೆರಡು ಉಳ್ಳಾಗಡ್ಡಿ, ಒಂದೆರಡು ಸೌತೆಕಾಯಿ ಮತ್ತು ಒಂದು ಅರ್ಧ ಕಟ್ಟು ಪಾಲಕ್ ಮತ್ತು ಒಂದು 5 ಟೊಮೆಟೊ ತೊಗೊಂಡೀನಿ ರೀ. ಎಲ್ಲವೂ ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈಗ ಒಂದು ಕುಕ್ಕರ್ನ್ಯಾಗ ಒಂದು 2 ಸ್ಪೂನ್ ಎಣ್ಣೆ, 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ಚಲೋ ಹೊತ್ನ್ಯಾಗ ಕಾದಿಂದ ಅದಕ್ಕೆ ಎಲ್ಲ ಮಸಾಲೆ ಹಾಕ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಜೀರಿಗೆ ಮತ್ತು ಒಂದು 2 ಇಂಚಿನಷ್ಟು ಚಕ್ಕಿ, ಪಲಾವ್ ಎಲೆ, ಕರಿಬೇವು ಎಲ್ಲ ಹಾಕ್ಕೊಂಡು ನೋಡಿರಿ. ಈಗ ನೆಕ್ಸ್ಟ್ ಸ್ವಲ್ಪ ಅದು ಕೆಂಪಾಗಿಂದ ಈಗ ಸ್ವಲ್ಪ ಸಾಸ್ವೆ ಹಾಕ್ಕೊಂಡೀನಿ ರೀ. ಆಮೇಲೆ ಒಂದು ಸ್ವಲ್ಪ ಉದ್ದಿನ ಬ್ಯಾಳೆ, ಬೇಕಾದ್ರೆ ಶೇಂಗಾನು ಹಾಕ್ಕೊಬೋದು ರೀ. ನಾನು ಶೇಂಗಾ ಹಾಕ್ಕೊಂಡಿಲ್ಲ, ಆದ್ರೆ ಟೇಸ್ಟ್ ಚಲೋ ಆಗ್ತೈತೆ ರೀ ಅದು. ಒಮ್ಮೆ ಹಾಕ್ಕೊಂಡು ಉದ್ದಿನ ಬ್ಯಾಳೆ ಹಾಕ್ಕೊಂಡು ನೋಡಿರಿ, ಭಾಳ ರುಚಿ ಆಗುತ್ತದು. ಒಮ್ಮೆ ಟ್ರೈ ಮಾಡಿರಿ ನೀವು. ಒಂದು 2-3 ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ ನೋಡಿರಿ. ಹಸಿಮೆಣ್ಸಿನ್ಕಾಯಿನೂ ಹಾಕೀನಿ. ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ಉದ್ದುದ್ದಕ್ಕೆ ಹೆಚ್ಕೊಳ್ರಿ, ಅಂದ್ರೆ ರುಚಿ ಆಗುತ್ತೆ. ಹೆಚ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಬಿಡೋಣ ರೀ 1-2 ನಿಮಿಷ. ಸ್ವಲ್ಪ ಉಳ್ಳಾಗಡ್ಡಿ ಟ್ರಾನ್ಸ್ಪರೆಂಟ್ ಆಗೋ ತನಕ ಫ್ರೈ ಮಾಡ್ಕೊಂಡು, ಎಲ್ಲಾರ ಹೊರಗೆ ಹೋದಾಗ tamato bath ತಿಂತೀವಲ್ರಿ, ಮನ್ಯಾಗ ಮಾಡ್ಕೊಂಡು ನೋಡಿರಿ, ಅದಕ್ಕಿಂತ ಟೇಸ್ಟ್ ಆಗಿರುತ್ತೆ. ಸಿಂಪಲ್ ಇರುತ್ತೆ ಮತ್ತು ರುಚಿನೂ ಹೆಚ್ಚೇ ಇರುತ್ತೆ. ಸ್ವಲ್ಪ ಪಾಲಕ್ ನೀಟಾಗಿ ಒಂದು 2-3 ಬಾರಿ ತೊಳೆದು ಬಿಡೋಣ ರೀ ಸಣ್ಣಗೆ ಹೆಚ್ಕೊಂಡು. ಮತ್ತು ಟೊಮೆಟೊ 4 ಟೊಮೆಟೊ ನೀಟಾಗಿ ತೊಳೆದು ಉದ್ದಕ್ಕೆ ಹೆಚ್ಕೊಂಡು ನೋಡಿರಿ. ಎಲ್ಲ ಹೆಚ್ಕೊಂಡು ನೀಟಾಗಿ ಎಲ್ಲವೂ ಸ್ವಲ್ಪ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊಳಮ್ರಿ. ಈಗ ಒಂದು ಮಸಾಲೆ ಕುಟ್ಕೊಳೋಣ.
ರೆಡಿಮೇಡ್ ಮಸಾಲ ಹಾಕೋಕ್ಕಿಂತ ಮನ್ಯಾಗನ ಫ್ರೆಶ್ ಆಗಿ ಕುಟ್ಕೊಂಡ್ವಿ ಅಂದ್ರೆ ಮಸಾಲೆ ಭಾರಿ ಟೇಸ್ಟ್. ಒಂದು ಕುಟಾಣ್ಯಾಗ ಈಗ
ಹವೇಜ ತೊಗೊಂಡೀನಿ ರೀ, ಒಂದು ಅರ್ಧ ಇಂಚ್ ಚಕ್ಕಿ ತೊಗೊಂಡೀನಿ ರೀ, ಒಂದು 10-12 ಕಾಳು ಮೆಣಸು, ಒಂದೆರಡು ಲವಂಗ, ಒಂದು ಏಲಕ್ಕಿ ತೊಗೊಂಡು ನೋಡಿರಿ. ಎಲ್ಲವೂ ಕೂಡಿ ಚಲೋತ್ನಾಗ ಕುಟಾಣೆ ಕುಟ್ಕೊಂಡ್ಬಿಡೋಣ ರೀ ನೀಟಾಗಿ ಔಡ ಬೋಡ. ಸ್ವಲ್ಪ ಕುಟ್ಕೊಂಡು ಈಗೇನು ಫ್ರೈ ಮಾಡಕ್ಕೆ ಇಟ್ಟಿರ್ತೀವಲ್ಲ ರೀ ಕುಕ್ಕರ್ನ್ಯಾಗ ಅದ್ರೊಳಗೆ ಹಾಕ್ಕೊಂಬಿಡೋಣ ರೀ ನೀಟಾಗಿ. ನಾನಂತೂ ಹಿಂಗೆ ಮಾಡ್ತೀನಿ ನೋಡಿರಿ tamato bath, ಭಾರಿ ಟೇಸ್ಟಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗಾಗಿರುತ್ತಂತೆ ಕಮೆಂಟ್ ಮಾಡಿರಿ ನನಗೆ. ನನ್ನ ಅಡುಗೆ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀಟಾಗಿ ಕುಟ್ಕೊಂಬಿಡೋಣ ರೀ ಎಲ್ಲನೂ. ಕುಟ್ಕೊಂಡು ಈಗ ಏನು ಫ್ರೈ ಮಾಡಕ್ಕೆ ಇಟ್ಟಿರ್ತೀವಲ್ಲ ಅದಕ್ಕೆ ಹಾಕೊಂಬಿಡೋಣ ರೀ.
ನೋಡಿರಿ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ಯಾವ ಈಗ ಉಳ್ಳಾಗಡ್ಡಿ ಎಲ್ಲ, ಟೊಮೆಟೊ ಎಲ್ಲ. ಈಗ ಅದನ್ನೇ ಕುಟ್ಕೊಂಡು ಇಟ್ಕೊಂಡಿರ್ತೀವಲ್ಲ ರೀ, ಅದನ್ನು ಹಾಕೊಂಬಿಡೋಣ ಈಗ ಅಷ್ಟು. ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡೋಣ್ರಿ. ಒಂದೆರಡು ನಿಮಿಷ ಫ್ರೈ ಮಾಡಿ ಈಗ ಅದಕ್ಕೆಲ್ಲ ಖಾರ ಉಪ್ಪು ಹಾಕೊಂಬ್ರಿ. tamato bath ಅಂದ್ರೆ ಸ್ವಲ್ಪ ಕೆಂಪನ ಇರ್ಬೇಕಲ್ರಿ, ಹಿಂಗಾಗಿ ಒಣ ಖಾರ ಹಾಕಕತ್ತೀನಿ ನಾನು. ಹಸಿಮೆಣ್ಸಿನ್ಕಾಯಿ ಹಾಕೀನಿ ರೀ ಎರಡು, ಬಟ್ ಖಾರ ಆಗಂಗಿಲ್ಲ ರೀ ಅದು. ಹಿಂಗಾಗಿ ಒಂದೆರಡು ಸ್ಪೂನು ಒಣಮೆಣ್ಸಿನ್ಕಾಯಿ ಪೌಡ್ರು ಮತ್ತು ಒಂದು ಅರ್ಧ ಸ್ಪೂನು ಅರ್ಶಿಣ ಪುಡಿ, ಸ್ವಲ್ಪ ಬೆಲ್ಲ ಮತ್ತು ಉಪ್ಪು ಹಾಕೀನಿ ರೀ. ಬೆಲ್ಲ ಎದಕ್ಕೆ ಹಾಕ್ಬೇಕಪ್ಪ ಅಂತಂದ್ರೆ ಇದು ಟೊಮೆಟೊ ಬಾತಿಗೆ ಸ್ವಲ್ಪ ಬೆಲ್ಲನ ಹಾಕ್ಬೇಕು ನೋಡಿರಿ, ಇರ್ಲಿಕ್ಕೆ ಸ್ವಲ್ಪ ಹುಳಿ ಆಗ್ಬಿಡುತ್ತೆ tamato bath, ಅಷ್ಟು ಚಲೋ ಆಗಂಗಿಲ್ಲ. ಈಗ ಅಕ್ಕಿ ನೆನೆಯಾಕಿಟ್ಟಿರ್ತೀವಲ್ಲ ರೀ, ನೀರು ಬಸ್ಕೊಂಡು ಅಕ್ಕಿ ಹಾಕ್ಬಿಡೋಣ ರೀ. ಅಕ್ಕಿ ಹಾಕ್ಕೊಂಡು ಚಲೋ ಹೊತ್ನ್ಯಾಗೆ ಒಂದು 2-3 ನಿಮಿಷ ಫ್ರೈ ಮಾಡ್ಕೊಳಮ್ರಿ ಅಕ್ಕಿನ. ಹಿಂಗೆ ಮಾಡ್ಕೊಳೋದ್ರಿಂದ ಅಕ್ಕಿ ಅನ್ನ ಉದುರು ಉದುರು ಆಗ್ತೈತೆ ನೋಡಿರಿ. ಈಗ ಅಳತಿ ನೀರು ಹಾಕೊಂಬಿಡೋಣ ರೀ. ನಾವಂತ್ರ ನಮ್ಮ ಜೀರಾ ರೈಸ್ ನಮ್ಮದು, ಹಿಂಗಾಗಿ ನಾನು ಒಂದಕ್ಕೆ 2 ಕಪ್ನಷ್ಟು ನೀರು ಹಾಕ್ಕೋತೀನಿ ನೋಡಿರಿ. ಅಷ್ಟು ಹಾಕ್ಕೊಂಡ್ರೆ ಪರ್ಫೆಕ್ಟಾಗೇ ಬರುತ್ತೆ ರೀ ಅನ್ನ, ಭಾರಿ ಟೇಸ್ಟಾಗಿರುತ್ತೆ ರೀ ಅದು. ಒಂದಕ್ಕೆ 2 ನೀರು ಹಾಕ್ಕೊಂಡು ನೀಟಾಗಿ ಫ್ರೈ ಮೇಥಿ ಅಂತ ಸಿಗುತ್ತೆ ನೋಡಿರಿ, ಅದನ್ನ ಒಂದು ಸ್ವಲ್ಪ ಕೈಯಾಗ ಸ್ವಲ್ಪ ಹಿಂಗೆ ಇದು ಪುಡಿ ಮಾಡ್ಕೊಂಡು ಹಾಕ್ಬಿಟ್ರಂದ್ರೆ ಮಸ್ತಾಗಿ ರೆಡಿಯಾಗೇ ಬಿಡುತ್ತೆ ನೋಡಿರಿ. ಈಗ ಸ್ವಲ್ಪ ಒಂದೆರಡು ನಿಮಿಷ ಕುದಿಬೇಕ್ರಿ ಅದು. ಕುದ್ದಿಂದ
ಕುದ್ದಿಂದ ಕುಕ್ಕರ್ ಲಿಡ್ ಮುಚ್ಚಿ ಎರಡು ಎರಡು ವಿಸಿಲ್ ಕೊಡಿಸ್ಬಿಟ್ರೆ ರೆಡಿಯಾಗೇ ಬಿಡುತ್ತೆ ನೋಡಿರಿ.
4 ವಿಸಿಲ್ ಬರೋಷ್ಟ್ರಿಗೆ ಈ ಕಡೆ ಎಪ್ಪ ಹಾಕಿದ್ನೇ ರೀ ಮೊಸರು. ಅದಕ್ಕೆ ಮೊಸರು ಬಜ್ಜಿ ಮಾಡಿಬಿಡೋಣ ಅಂಥೇಳಿ ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕು ನೋಡಿರಿ ಕ್ವಾಂಟಿಟಿ ಅಷ್ಟು ಮೊಸರು ತೊಗೊಳೋಣ ರೀ. ಹಾಲು ತೊಗೊತಿದ್ವಿ ರೀ, ಹಿಂಗಾಗಿ ಎಪ್ಪ ಕೆನಿದು ಎಪ್ಪ ಹಾಕಿಟ್ಟಿದ್ನೆ. ಭಾರಿ ಟೇಸ್ಟ್ ಇರುತ್ತೆ ರೀ ಮೊಸರು ಅದು. ಈ ಆಕಳ ಹಾಲು ತೊಗೊಂಡಿರ್ತೀವಿ ನಾವು ಡೈಲಿ ಒಂದು ಅರ್ಧ ಲೀಟ್ರ್ನಷ್ಟು ಎಪ್ಪ ಹಾಕಿಟ್ಟಿದ್ದೆ ರೀ ಡೈಲಿ ಕೆನೆ ತೆಗ್ದಿದ್ದು. ನೋಡಿರಿ, ಹಿಂಗೆ ಚಲೋ ಹೊತ್ನ್ಯಾಗ ಸ್ವಲ್ಪ ಬೀಟ್ ಮಾಡ್ಕೊಂಬಿಡೋಣ ಮೊಸರನ್ನ. ಮಾಡ್ಕೊಂಡು ಅದಕ್ಕೆ ಈಗ ಒಂದೆರಡು ಸೌತೆಕಾಯಿ ಮತ್ತು ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಉಪ್ಪು, ಸಕ್ಕರೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ವಿ ಅಂದ್ರೆ ಮಸ್ತಾಗಿ ಅದು ರೆಡಿಯಾಗೇ ಬಿಡುತ್ತೆ ರೀ. ಕುಕ್ಕರ್ನು ವಿಸಿಲ್ ಬಂದೇ ಬಿಡ್ತು ನೋಡಿರಿ. ಈಗ ಏನಿಲ್ಲ ರೀ, ಎಲ್ಲ ರೆಡಿಯಾಗೇ ಬಿಡ್ತು. ವಿಸಲ್ ತೆಗೆದು ಕುಕ್ ನೋಡೇ ಬಿಡೋಣ ರೀ ಅನ್ನ ಹೆಂಗಾಗೈತೆ ಅಂತೇಳಿ. ಇಷ್ಟು ಮಾಡಿಬಿಟ್ರೆ ರೆಡಿಯಾಗೇ ಬಿಡುತ್ತೆ ನೋಡಿರಿ. ಈಗ ನಮಗೆ ಬೇಕಂದ್ರೆ ಒಂದು ಸ್ವಲ್ಪ ಮಸಾಲೆ ಉದುರ್ಸ್ಕೊಳೋಣಂತ್ರಿ. ಮೊಸರು ಬಜ್ಜಿಗೆ ಒಂಚೂರು ನಾ ಮನ್ಯಾಗ ಮಾಡಿದ್ದ ಮಸಾಲೆ ಇರುತ್ತೆ, ಅದನ್ನು ಹಾಕಿರ್ತೀನಿ, ಸೂಪರ್ ಆಗತ್ತೆ ರೀ ಅಂದ್ರೆ.
ಅತೀಶ ಸ್ವಲ್ಪ ಗಟ್ಟಿನೂ ಆಗಬಾರ್ದು ರೀ, ಇದು ಒಂದು ಅಳತಿ ಇರಬೇಕು. ಇಷ್ಟು ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಆಗಬಾರ್ದು, ಆದ್ರೆ ಸ್ವಲ್ಪ ಒಂದು ಅಳತಿ ಮೇಲೆ ನೋಡಿ ಮಾಡ್ಬೇಕು ನೋಡಿರಿ. ಹವಾ ಹೋಗಿತ್ತ, ಹಿಂಗಾಗಿ ತೆಗೆದು ನೋಡಿದ್ನಿ ನೋಡಿರಿ, ಎಷ್ಟು ಉದುರು ಉದುರಾಗಿ ಬಿಡಿ ಬಿಡಿಯಾಗಿ ಬಂದೈತಿ ಅನ್ನ. ಅನ್ನ ಮೊಸರು ಬಜ್ಜಿ ಎಲ್ಲ ರೆಡಿಯಾಗೇ ಬಿಡ್ತ್ರಿ. ಹಂಗೆ ನಮ್ಮ ಇದನ್ನ ಊಟಕ್ಕೆ ಅಂಥೇಳಿ ಮತ್ತು ಬಜ್ಜಿ ತಂದಿದ್ದೆ ರೀ. ಏನಿಲ್ಲ ಅಂದ್ರೆ ಒಂದು ವಾರದಾಗ ಒಂದು ಸಲ ಮಿರ್ಚಿ ಇದ್ದೇ ಇರ್ತಾವೆ ರೀ ನಮ್ಮ ಮನ್ಯಾಗ. ನೋಡಿರಿ, ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ರೆ ಮಸ್ತಾಗಿ ಹೊಟ್ಟೆ ತುಂಬ ಊಟ ಮಾಡ್ಬೇಕು.